ನೋಡುವ, ಎಲ್ಲರಂತೆ ನಾನು ಅಂತ ಅನ್ಕೊಂಬೇಡ. ನೀನು ಬೇಕಾದ್ರೆ ಕೊಂದ್ಬಿಟ್ಟು ಹೋಗ್ತೀನಿ, ಯಾರಿಗೂ ಗುರ್ಸಿಗ್ಬಾರ್ದು ಹಂಗೆ ಮಾಡ್ತೀನಿ. ಬಾಯ್ ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳಬೇಕು. ಏಯ್ ಬಿಡ ನನ್ನ, ಬಿಡು ನನ್ನನ್ನು. ಕಾರುಣ್ಯ, ಕಾರುಣ್ಯ, ನಾನು ಹೇಳ್ತೀನಿ ಹೋಗಮ್ಮ ನೀನು. ನಾನು ಹೇಳ್ತೀನಿ ಹೋಗಿ, ಅವ್ನು ಕೇಳು ಮಾಡಬೇಡ. ಏನು ಮಾಡ್ತಾಳೆ ದೊಡಮ್ಮ? ಇವಳ ಕೈಗೆ ಏನಾಗ್ತೈತೆ? ಏಯ್ ಏನು ಆತೈತೆ ಅಂತ ಹೇಳ್ತಾ ಇದ್ಯಾ? ಹಾಂ, ಏನು ಆತೈತೆ ಅಂತ? ಬಿಡೆ ನನ್ನನ್ನು. ನೋಡುವ, ಇದೇ ಲಾಸ್ಟು. ಇನ್ನೊಂದ್ಸತಿ ಚೈತನ್ಯ ತಂಡಕ್ಕೆ ಹೋಗ್ಬಾರ್ದು ನೀನು. ಹೋಗೋದೆ, ಯಾರು ಏನು ಹೇಳಿದ್ರು ಹೋಗೋದೆ. ಹೌದಾ? ಹೌದಾ? ಹ್ಞೂ ಸರಿ ಹೋಗು. ಹ್ಞೂ ಯಾವಾಗಲೂ ಆಕಾಶ ನೋಡ್ಕೊಂಡೇ ಓಡಾಡ್ತಾರು ಆಯ್ತಾ? ನಾನೇಕೆ ಆಕಾಶ ನೋಡ್ಕೊಂಡು ಓಡಲಿ? ಹಾಂ, ಹಂಗೆ ಆಕಾಶ ನೋಡ್ಕೊಂಡು ಓಡಾಡ್ತಾ ಇರು. ನಾನು ಓದ್ತೀನಮ್ಮ ಕಾಮಾಕ್ಷಮ್ಮ. ಹ್ಞೂ ಸರಮ್ಮ, ಆಯಿತು. ಅಯ್ಯಪ್ಪ, ಏನು ಮಾಡ್ಬಿಟ್ಟಳಂತ ನಾನು ಅನ್ಕೊಂಡೆ, ಏನು ಮಾಡೇ ಇಲ್ಲ. ಹ್ಞೂ ಅಯ್ಯೋ ಲೇ, ನಿಂಗೆ ಯಾಕೋಬೇಕು? ಏನು ಮಾಡ್ತಾಳೆ ದೊಡಮ್ಮ? ಅವಳ ಕೈಗೆ ಏನಾಗ್ತೈತೆ? ಹಾಂ, ಅವಳಿನ್ನ ಬಚ್ಚಾವಳು, ಇನ್ನ ಪ್ರಪಂಚ ಜ್ಞಾನ ತಿಳಿದವಳ್ಕ. ಅಯ್ಯೋ, ನೀನು ತಿಳ್ಕೊಂಡಿದ್ಯಾ ಅಷ್ಟೇ. ಹ್ಞೂ ದೊಡಮ್ಮ, ನಮ್ಮ ಅಮ್ಮನ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಅಂತಂದ್ಲೆ ಎಲ್ಲ ಅದೇ ಕತ್ತ ಹಂಗೆ ಇಕ್ಕೊಂತ ಇದೆಯಾ? ಅವಳು ಹೋದ್ಲಲ್ಲ ಇಳ್ಸೋ ಕೆಳಕ. ಏನಿಲ್ಲ, ನಾನು ಕತ್ತು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಲೇ, ಮ್ಯಾಕ ನೋಡ್ತಾ ಇದೆಯಾ ನೀನು? ನಾನು ಕಾಣಿಸ್ತಾ ಇದ್ದೀನಿನಾ? ನೀನಾ? ಹ್ಞೂ ಕಾಣಿಸ್ತಾ ಇದೆಯಲ್ಲ. ಇನ್ನಾರಷ್ಟು ಬೊಕ್ಸ ಕತ್ತು ಕತ್ತ ದೊಡಮ್ಮ ಆತ ಇಲ್ಲ, ಬಾ ದೊಡಮ್ಮ ಹಂಗೆ. ಲೇ ಯಾಕೋ ಏನಾಯ್ತಾ? ಇದು ಕತ್ತು ಕತ್ತು ಹಿಡ್ಕೊಂಬಿಟ್ಟೆ ದೊಡಮ್ಮ, ಹಂಗೆ ಬೊಕ್ಸು ದೊಡಮ್ಮ. ಲೇ ಹಿಡ್ಕೊಂಡಿದ್ರಿ ಮುಂದಕ್ಕೆ ಬೊಕ್ಸ ಬೊಕ್ಸು ನಿಧಾನವಾಗಿ. ಆತ ಇಲ್ಲ ದೊಡಮ್ಮ, ಆತ ಇಲ್ಲ ಕತ್ತು. ಅಮ್ಮ ನೋಯ್ತೈತೆ, ಬಿಡು ದೊಡಮ್ಮ, ಬಿಡು ದೊಡಮ್ಮ. ಅಯ್ಯೋ ಭಗವಂತ, ಏನಾಯ್ತು ಕತ್ಕ? ಹಿಂದಕ್ಕೆ ಇಕ್ಕೊಂಡಿದ್ದೀನಲ್ಲ ಹಂಗೆ ಹಿಡ್ಕೊಂಬಿಟ್ಟೆ ದೊಡಮ್ಮ. ಅಯ್ಯೋ ಎಂತ ಕೆಲಸ ಆಯ್ತು? ಲೇ ಸುಶೀಲಿ, ಸುಶೀಲಿ, ಏನ್ ಕಾಮಾಕ್ಷಕ್ಕ? ಲೇ ನಿನ್ ಮಗನ ಕತ್ತನ ಹಿಡ್ಕೊಂಬಿಟ್ಟದಂತ ನೋಡೆ. ಲೇ ಅದ್ಯಾಕೆ ಕತ್ತ ಹಂಗೆ ಕಂಡಿದ್ಯಾ? ಕತ್ತು ಹಿಡ್ಕೊಂಬಿಟ್ಟೈತಮ್ಮ. ಅದಂಗೆ ಹಿಡ್ಕೊಂತ ಕಾರುಣ್ಯ ಬಂದು ಹಿಂಗ್ ಕತ್ತು ಕೈ ಹಾಕಿದ್ಲ ಅಷ್ಟೇ, ಅದಕ್ಕೆ ಕತ್ತು ಹಿಂದಕ್ಕೆ ಹೋಗಿದ್ದು ತಿರುಗಿ ಮುಂದಕ್ಕೆ ಬರ್ತಾನೆ ಇಲ್ಲಮ್ಮ. ಅಯ್ಯೋ ನೀನು ಬಾಯ್ಕ ಮುನ್ನಾಕ ಈಗ ಬರ್ಬಾರ್ದು ಬಂದು ಒತ್ಕೊಂಡು ಹೋಗ. ಅವಳು ಬಂದ್ಲಾ ಮುಟ್ಟಿದ್ಲ ನಿನ್ನ? ಅಷ್ಟೇ ಬಿಡು, ಅಷ್ಟೇ, ನೀನು ನೀನು ಉದ್ಧಾರ ಆದಂಗೆ. ನಾನು ಹೇಳ್ತಾನೆ ಇದ್ದೀನಿ, ಬೇಡ ಬೇಡ ಅವ್ರ ಸುದ್ದಿಗೆ ಹೋಗ್ಬೇಡ ಅಂತ. ನನ್ನ ಮಾತು ನೀನು ಎಲ್ಲಿ ಕೇಳ್ತೀಯ? ನಿಮ್ಮ ಅಪ್ಪನ ಉದ್ಧಾರ ಆದಂಗೆ ನೀನು ಉದ್ಧಾರ ಆಗೋದು. ಅಯ್ಯೋ ಅಮ್ಮ, ನೀನು ಅದ್ರ ಕತೆ ಇರಲಿ, ಫಸ್ಟು ನನ್ನ ಕತ್ತು ಸರಿ ಮಾಡಮ್ಮ ಫಸ್ಟು. ಅಪ್ಪ ಉಸಿರಾಡಕ್ಕೆ ಆಗ್ತಾ ಇಲ್ಲ, ಏನೋ ಒಂಥರ ಆಗ್ತೈತಮ್ಮ. ನಾನು ಅಜ್ಜ ಅಮ್ಮನ ಹತ್ತಿರೋದು ಬೇಡ, ಜಾಸ್ತಿ ನೋಯ್ತಾ ಇದ್ದಮ್ಮ. ಏನಕ್ಕೂ ಬೇಕು ಇವೆಲ್ಲನೂ? ಏನಕ್ಕೂ ಬೇಕು ಹೇಳು? ನೀನು ಪಾಡಕ್ಕೆ ನೀನು ಸ್ಕೂಲ್ಗೆ ಹೋಗ್ಕೊಂಡು ಆರಾಮಾಗಿರ್ತೀರ ಮಗುವಂಗೆ. ಇವೆಲ್ಲ ಏನಕ್ಕ ಬೇಕು ನಿಂಕ? ಆ ನೀನೆಷ್ಟು ನೀನೇ ಇವೆಲ್ಲ ತಂದ್ಕೊಂಡಿರೋದು, ಬೇರೆ ಯಾರೂ ತಂದಿಲ್ಲ, ನೀನೇ ಅನ್ಭೋಗ್ಸ್ಕೋಗು. ನಾವು ಮಾತಾಡಿದ್ರೆ ಕೆಟ್ಟೋರು ಅಲ್ಲ. ಇವಳು ಬಂದು ಏನು ಮಾಡ್ತೀವಲ್ಲ, ಕತ್ತು ಏನೋ ಮಾಡ್ಬಿಟ್ಟವಳಲ್ಲಪ್ಪ, ಏನು ಮಾಡೋದು ಹೇಳು? ಅಲ್ಲೋ ಅವ್ರ ಮನೆ ಸುದ್ದಿಗೆ ಹೋಗ್ಬೇಡ ಹೋಗ್ಬೇಡ ಅಂತಂದ್ರು ಅನ್ಭೋಗ್ಸು ಅನ್ಭೋಗ್ಸು. ಅಮ್ಮ ಆಸ್ಪತ್ರೆ ಕಡೆ ಕರ್ಕೊಂಡು ಹೋಗಮ್ಮ, ನನ್ನ ಕೈಲಿರೋಕೆ ಆಗ್ತಾ ಇಲ್ಲಮ್ಮ. ನಡಿಯೋ ಕಳ್ದು, ನಡಿ ಕಲ್ದು. ಅಮ್ಮ ಕತ್ತಂಚೂರು ಮುಂದಕ್ಕೆ ಬಗ್ಸಮ್ಮ, ನನ್ನ ಕೈಲಿ ಆಗ್ತಾ ಇಲ್ಲಮ್ಮ, ನೀನಾದ್ರೂ ಬಲವಂತವಾಗಿ ಬಗ್ಸಮ್ಮ. ಎಲ್ಲ ಅವ್ನ ಮಾತ್ರ ಕೇಳಬೇಡ, ಕತ್ತಲು ಅಟ್ಗಿಟ್ಟು ಅಂದಾತ ಆಸ್ಪತ್ರೆ ಕರ್ಕೊಂಡು ಹೋಗು. ನಡಿಯೋ ನಡಿ ಕಳ್ದು ನಡಿ.
ಅಲ್ಲಿ ಮೇಷ್ಟ್ರೆ ಅಲ್ಲಿ ಮೇಷ್ಟ್ರೆ ಪಾಠ ಮಾಡಿ ಬನ್ನಿ. ಡಿಲ್ಲಿ ಮೇಡಮ್ ಡಿಲ್ಲಿ ಮೇಡಮ್ ಸೇಟು ಬಳಪ ತನ್ನಿ. ಹ್ಮ್ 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 ಹ್ಮ್. ಅಮ್ಮಮ್ಮ, ನಂಗೆ ನಡುವೆಲ್ಲ ಸರೋಯ್ತಮ್ಮ. ಹ್ಞೂ. ಅ ಆ ಉ ಊ ಎ ಏ ಔ ಔ ಕ ಕ ಗ ಗ ತ ತ the the ಪ ಪ ಬ ಬ ಮ ಮ. ನೋಡ್ದಾ ನಂಗೆ ಅವರು ಎಲ್ಲ ಕರೆಕ್ಟಾಗೇ ಬರ್ತವೆ. ಹ್ಞೂ, ನಾನು ಓದಿರೋದು ಐದನೇ ಕ್ಲಾಸ್ ಆದ್ರೂ ಚೆನ್ನಾಗೇ ಓದಿದ್ದೀನಿ ನಾನು. ಹ್ಞೂ, ಅಯ್ಯೋ ಆದ್ರೂ ಈ ರೇಣುಕಮ್ಮನೂ ಮೋಸ ಮಾಡ್ಬಿಟ್ಲು ನಂಗೆ ದುಡ್ಡುಗಳಾಗ. ಇವ್ರು ಯಾವನ ಬ್ಯಾಂಕವನು ಮೋಸ ಮಾಡ್ಬಿಟ್ನ. ಅವಳಿಗೆ ಯಾವಳಿಗೂ ಹತ್ತು ಸಾವಿರ ಹೇಳಿದ್ನಪ್ಪ ಲೋನ್ ಕೊಡ್ತೀನಿ ಅಂತ. ಅವಳು ಕಾಸುಗಳು ಅವಳು ಫೋನೇ ಮಾಡಿಲ್ಲ. ಹೋಗು, ಅದೇನು ಸತ್ತೋದ್ಲ ಬದುಕೊಳ್ಳ, ಅವಳು ಮಕ್ ಮುಚ್ಚಾಗ ಹೋಗತ್ತ. ನನ್ನ ಕಾಸುಗಳೆಲ್ಲ ಅನ್ಯಾಯ ಆಗೋದು. ಇನ್ನು ಮೇಲೆ ಯಾರನ್ನೂ ನಂಬ್ಕೂಡ್ದು. ಹ್ಞೂ, ನನ್ನ ಕಾಸುಗಳು ನಾನು ಭದ್ರವಾಗಿ ಇಟ್ಕೊಬೇಕು, ಯಾರಿಗೂ ಕೊಟ್ಕೊಡ್ದು. ದಿನ ಬೆಳಗ್ಗೆ ಸಾಯಂಕಾಲ ಹೋಗಿ ನಮಸ್ಕಾರ ಹಾಕ್ಕೊಂಡು ಕಾಸುಗಳವ ಎಲ್ಲ ನೋಡ್ಕೊಬೇಕು ಭದ್ರವಾಗಿ, ಇನ್ಯಾರಿಗೂ ಕೊಟ್ಕೊಡ್ದು. ಏನ್ರ ಮೇಲೆನ ಹಾಕ್ಬೇಕಲ್ಲ ಕಾಸುಗಳು? ಹಾಂ, ದೊಡ್ಡ ಬಿಲ್ಡಿಂಗ್ ಮೇಲೆನ ಹಾಕ್ಬೇಕು, ಇಲ್ಲ ಏನನ ಫ್ಯಾಕ್ಟ್ರಿನ ಓಪನ್ ಮಾಡಬೇಕು? ಹಾಂ, ಯಾವ ಫ್ಯಾಕ್ಟ್ರಿ ಓಪನ್ ಮಾಡೋದು ಇವಾಗ? ಹ್ಞೂ, ಇದು ತಿನ್ನೋದು ಕುರ್ಕುರೆ ಆಮೇಕ ಬುರ್ಗುಂಡಿಲ್ವಾ ಅವೆಲ್ಲ ಚೆನ್ನಾಗಿ ಓಡ್ತವೆ. ಆ ಫ್ಯಾಕ್ಟ್ರಿ ಓಪನ್ ಮಾಡಬೇಕು. ಆ ಫ್ಯಾಕ್ಟ್ರಿ ಓಪನ್ ಮಾಡ್ಬೇಕಂದ್ರೆ ಜಾಸ್ತಿ ಕಾಸುಗಳು ಬೇಕು. ಕುಡಿಕ್ತೀನಿ ಕುಡಿಕ್ತೀನಿ, ಇನ್ನು ಮೇಲೆ ಯಾರಿಗೂ ಕೊಡಲ್ಲ. ಜಗವೇ ಒಂದು ರಣರಂಗ, ಬಾರೋ ಬಾರೋ ನನ್ನ ರಾಜ, ಅಳಿಮೇಶೆ ಅಳಿಮೇಶೆ ಪಾಠ ಮಾಡಿ ಬನ್ನಿ, ಡಿಲ್ಲಿ ಮೇಡಮ್ ಡಿಲ್ಲಿ ಮೇಡಮ್. ಅಯ್ಯಪ್ಪ, ಅದ್ಯಾರು ಒತ್ತಿತ್ತು? ಹಾಂ, ಯಾರು ಒತ್ತಿರೋದು ನನ್ನ? ಹಾಂ, ಯಾರು ಯಾರು ಯಾರಂತ ಮಾನವಾಗಿ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ಬಕ್ಕೂ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಯಾರು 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 ಯಾರು?
ಅಲ್ಲಿ ಮೇಡಮ್ ಅಲ್ಲಿ ಮೇಡಮ್ ಡಿಲ್ಲಿ ಮೇಷೆ ಡಿಲ್ಲಿ ಮೇಷೆ.
ಯಾರದ?
ಇದ್ಯಾಕೆ ಏನು ಬಂತ ನಿನಗೆ ಹಿಂಗೆ ಬಿದ್ದೋಗಿದ್ಯಾ?
ಓ, ನೀನಾ ಶಿಕೋನೆ?
ಓ, ನಾನೇ ನಾನೇ. ಇದ್ಯಾಕೆ ಹಿಂಗೆ ಬಿದ್ದೋಗಿದೆ? ಎದ್ದೇಳ ಮೇಕ.
ಯಾರೋ ನಾನು ಬಂದು ಒದ್ಬಿಟ್ರಾ?
ಯಾರು ಒದ್ದಿದ್ದು ನಿನ್ನ? ಯಾರೇ ಒದ್ದಿದ್ವು? ಅದು ಯಾರಂತ ಹೇಳೋ, ಒಬ್ಬೊಬ್ರು ಕೈ ಕಾಲು ಮುರಿದಾಕ್ಬಿಡ್ತೀನಿ. ನಮ್ಮ ಸರೋಜಿ ಅಂದ್ರೆ ಏನು ಅನ್ಕೊಂಡವ್ರೆ? ಎದೇಳೆ ಎದೇಳೆ, ಯಾರೋ ಬಂದು ಒದ್ಬಿಟ್ಟು ಹೊಟ್ಟೋಗಿದ್ದಾರೆ.
ಯಾರು ಒತ್ತಿರೋದು ನನ್ನ? ಯಾರು ಒತ್ತಿರೋದು ನನ್ನ?
ಇವಳೊಬ್ಳು ಲೂಜೋಳು. ಹ್ಞೂ, ಏನು ಒದ್ದಿರೋರು ಇಲ್ಲೇ ನಿಂತ್ಕೊಂಡಿದ್ದಾರೆ, ನಾವು ಓಡಾಬಿಡ್ತಾರೆ.
ಅದೇ ಯಾರು ಒತ್ತಿದ್ ನನ್ನ? ಗುಂಡತ್ತೆ?
ಯಾಕೆ ಹುಲಿ ಚಿರತೆ ಬಂದವಳು ಹಂಗೆ ಬಡ್ಕೊಂತ ಇದೆಯಾ?
ಬೈ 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 ಬೈ. ನೀನ್ ಯಾಕೆ ಒತ್ತಿರೋದು ನನ್ನ? ಏನ? ನೀನ್ ಯಾಕೆ ಒದ್ದಿತ್ತು ನನ್ನ?
ಏನಂತ ತಗೊಂಡು ಮಗ ಕೆರೆದಾಕ್ಬಿಡ್ತೀನಿ ನೋಡ್ಕ. ನಾನು ಶಿವ ಆರೇ ಶಿವ ಅಂತ ಇವಾಗ ಇಷ್ಟು ಬರ್ತಾ ಇದ್ದೀನಿ, ನೀನು ಅದು ಬಿಟ್ನಿ ನಾನು. ನಿಂಗೇನು ಮಾಡೋಕ್ಕೇನು ಉದ್ಯೋಗ ಇಲ್ಲ?
ಯಾರು ಒದ್ದಿದ್ ನನ್ನ? ಯಾರು ಒದ್ದಿದ್ ನನ್ನ? ಮಾನವಾಗಿ ಹೇಳ್ಬೇಕು. ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ಹ್ಞೂ ಲೈ ಹೋಗೆ, ಇವಳ್ದು ಏನು ಮಾಡೋಕ್ಕೇನು ಕೆಲಸ ಇಲ್ಲ. ಏ ಮುಸ್ಲಿ, ಅನ್ನಕ್ಕೆ ನಿನ್ನ ಮೇಲೆ ಡೌಟು. ಹ್ಞೂ, ನೀನೇ ನನ್ನ ಒದ್ದಿರೋದು ಮುಸ್ಲಿ, ನೀನೇ ನನ್ನ ಒತ್ತಿರೋದು. ಯಾಕೆ ಒತ್ತಿದ್ದು? ಯಾಕೆ ಒತ್ತಿದ್ದು?
ಹಾಕ್ತೀನಿ ನೋಡ್ಕ ಏನಂತ ತಕೊಂಡು. ಹ್ಞೂ, ನಿನ್ನ ಒದ್ಯಕ್ಕೆ ಬಂದರು.
ಹೈ ನಿಂತ್ಕ, ನಿಂತ್ಕೊಳ್ಳಲ್ಲ ಮುಸ್ಲಿ.
ಏ ಹುಚ್ಚು ಮುಂಡೈತೆ ಏನೇ?
ಯಾಕೆ ನಾನು ಒದ್ದಿದ್ದು? ಯಾಕೆ ನಾನು ಒದ್ದಿದ್ದು ಹೇಳ್ಬೇಕು ನೀನು, ಇಲ್ಲ ಅಂದ್ರೆ ನಾನು ಬಿಡಲ್ಲ ನಿನ್ನ.
ಯಾವ ಇವಳು ಹುಚ್ಚು ಲೈ
ಲೇ, ಯಾಕೆ ಒದ್ದಿದ್ ನನ್ನ? ಯಾಕೆ ಒದ್ದಿದ್ ನನ್ನ? ಆವಾಗ ಒದ್ದಿದ್ ನಾನಲ್ಲೇ, ಇವಾಗ ಒದ್ದಿರೋದು ನಾನು. ಹಾಂ ಲೇ ಮುಸ್ಲೆ, ನೋಡೋ, ಬೇಡ ನೋಡೋ, ನಾನು ಸುತ್ತಿಗೆ ನಾ ಬಂದಿದ್ದೆ ಅಂದ್ರೆ ನಿಂಕ ಅಷ್ಟೇ ಇನ್ನ.
ತಿಂದಿದ್ದು ಅರಗ್ಲಾಡ್ದಿರ ಏನೇನು ಪಾಠಗಳು ಬೀಳ್ತಾ ಇರೋದಿಲ್ಲ ನೀನು? ಏನೇನ ಪಾಠಗಳು ಬೀಳ್ತಾ ಇರೋದು?
ನನ್ನ ಒದಿಯಷ್ಟು ತಾಕತ್ತು ಬಂದ್ಬಿಡ್ತೇನೆ ನಿಂಕ. ನನ್ನೇ ಒದಿತೀಯಾ?
ನಿನ್ನೂ ಒದಿಯದೆ, ನಿಮ್ಮ ಅಪ್ಪನ್ನೂ ಒದಿಯೋದೆ.
ನಮ್ಮಪ್ಪನ ಒದಿಯಷ್ಟು ತಾಕತ್ತು ಬಂತ ನಿಂಕ ಮುಸ್ಲಿ.
ಇದು ಬಾ ಗುಂಡಳಮ್ಮ, ಹೇಳ್ತೀನಿ ಎತ್ಕೊಂಡಾಗ ಹತ್ರ ಬಿಸಾಕ್ಬಿಟ್ಟು ಬರ್ತೀನಿ. ಇಲ್ಲ ಬಲ್ ತಿಕ್ಕ ಕಂಚಲಿ ಮಾಡ್ತಾವಳೆ.
ಏ ಯಾವ ನನ್ನ ಗುಂಡನ ಯಾಕೋ?
ಬೇಕೇನೆ ಏಟ್ಗಳು? ಬೇಕಾ ಏಟ್ಗಳಿಂಕ?
ಲೇ ನೀನು ಬರ, ನೀನ ತಿನ್ ಬರ ಊಟ.
ಅವಳ ಕತೆ ಕಟ್ಕೊಂಡು ಲೂಜೋಳ ಅವಳೊಬ್ಳ.
ಬರ ನೀನ. ಅಲ್ಲ, ನಾನು ಒತ್ತಿದ್ಯಾರವ? ಹಾಂ, ಅಲ್ಲಿ ಮೇಷೆ ಅಲ್ಲಿ ಮೇಷೆ, ಅವರಿಬ್ಬರನ್ನು ಮಂಗಗಳು ಮಾಡಿ ಕಲ್ಸಿದ್ದೀನಿ. ಹಾಂ, ನಾನು ಸುತ್ತಿಗೆ ಬರ್ತಾರೆ. ಹಾಂ, ನಾನೇ ಬಿದ್ದೋಗಿರೋದು, ನಾನು ಯಾರು ಒದ್ದಿಲ್ಲ. ನನ್ನನ್ನು ಒದಿಯಷ್ಟು ತಾಕತ್ತು ಈ ಊರಾಗ ಯಾರ್ಕದೆ? ಹ್ಞೂ ಹೇಳು. ಇನ್ನು ಯಾಕ ಬಂದಿಲ್ಲ ಹುಬ್ಬಳ್ಳಿಯವ್ವ, ಇನ್ನು ಯಾಕ ಬಂದಿಲ್ಲ ಹುಬ್ಬಳ್ಳಿಯವ್ವ, ಏನವಿಲೆ ಏನವಿಲೆ ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿಯೇ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ, ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿಯೇ. ಅಯ್ಯೋ, ತಿರ್ಗಾ ಯಾರು ಒತ್ತಿರೋದು ನನ್ನ? ಹಾಂ, ಏ ಗುಣತೆ ಗುಣತೆ, ಅಯ್ಯೋ ನಾನು ಯಾರೋ ಬಂದು ಒತ್ತಿ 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 ಇರ್ತಾರೆ, ಯಾರು ಇರ್ಬೋದು?
ಲೇ, ಇದಕ್ಕೆ ಹೆಂಗ್ ಬಿದ್ದೋಗಿದ್ಯಾ?
ಲೇ ಯಾವನ ನೀನು? ಯಾವ ನೀನು? ಯಾಕೆ ನನ್ನನ್ನು ಒದ್ದಿದ್ದು? ಆವಾಗಿಂದ ಒದ್ದಿತಾನೆ ಇದೆಯಲ್ಲ, ಯಾರು ನೀನು?
ಲೇ ನಾನೇ.
ಅದೇ ನೀನೇ, ಯಾವ ನೀನು? ಯಾವನ ನೀನು? ಯತ್ನಾನ ನೀನು? ಯಾವೂರ ನೀನು? ಹಾಂ, ಇಲ್ಲಿ ಬಂದಿದ್ಯಾ?
ಇದೊಂದು ಹುಚ್ಚು ಮುಂಡೈತು. ಥೂ.
ಅಯ್ಯೋ, ಯಾರು ನನ್ನನ್ನು ಒದ್ದಿದ್ದಾರೆ ಆವಾಗಿಂದ ಬಂದು? ದೆವ್ವ ಬಂದ್ಬಿಡ್ತಾ ಹೆಂಗೆ?
ನೋಡಪ್ಪ, ತೋಟದ ಹತ್ರ ಬಂದು ಕೆಲಸ ಮಾಡ್ತೀರಿ, ಏನೇನು ಪಾಠಕ್ಕೆ ಬೀಳ್ತಾವಳೆ ಅವಳು. ಸರಿಯಾಗಿ ಬಿಡ್ತೀನಿ ಇರು ದೊಡ್ಡಮ್ಮ, ಅವಳು ಹೇಳದ್ ಮಾತು ಕೇಳಲ್ಲ.
ಯಾರದು ನನ್ನನ್ನು ಯಾರೋ? ಯಾರು ನನ್ನನ್ನು ಯಾರೋ? ಈ ಭೂಮಿ ಮೇಲೆ ಹುಟ್ಟಿಲ್ಲ ಯಾರು ನನ್ನನ್ನು ಹೊಡೆಯಾರೋ.
ಅಂದ್ರೆ ಕೈ ಕಾಲ ಕೋಳಿ ಕಾಲಿಗೆ ಮುರಿದಂಗೆ ಲೊಟ್ ಲೊಟ್ ಅಂತ ಮುರ್ದು ಬಿಡ್ತೀನಿ.
ಮುರಿತೀಯ ಮುರಿತೀಯ. ಹ್ಞೂ ಬೇಡ ಬೇಡ, ಮೆಕ್ಕು ಮೆಕ್ಕು.
ಬರ್ಬೇಕಾ? ಮುಂದುವರಿಯುವುದು.